ಆ, ಖಂಡಿತವಾಗ್ಲೂ ಮೊಟ್ಟ ಮೊದಲನೇದಾಗಿ ಆ, ಅವರ ಕುಟುಂಬಕ್ಕೆ, ಅವರ ಯಜಮಾನರಿಗೆ, ಅವರ ಎಲ್ಲ ಕುಟುಂಬದ ಸದಸ್ಯರಿಗೂ ಈ ಒಂದು ಅಗಲಿಕೆಯ ದುಃಖವನ್ನು ಭರಿಸುವಂತಹ ಶಕ್ತಿ ಆ ಭಗವಂತ ನೀಡ್ಲಿ. ಅದ್ರ ಜೊತೆಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. May her soul rest in peace. ಇಲ್ಲಿ ಬ- ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರು ಇರ್ಬೋದು, ಕನ್ನಡಿಗರನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಪರ್ಣ ಅವರ ನಿರೂಪಣೆಯನ್ನ ಪ್ರತಿಯೊಬ್ಬರು ಮಿಸ್ ಮಾಡ್ಕೋತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಈಗ ಸರ್, ನಿಮ್ ನೀವು ಮತ್ತೆ ಅವರ ಜೋಡಿ ಇವಾಗ ಎಷ್ಟು ಈವೆಂಟ್ಗಳಲ್ಲಿ ನೋಡಿದಾಗ ನಿಮ್ಮಿಬ್ಬರ ಒಂದು ಕಾಂಬಿನೇಷನ್ ಸಾಕಷ್ಟು ಸಮಾರಂಭಗಳಲ್ಲಿ ಕಾಣಿಸ್ಕೊಂಡಿದ್ದೀರಿ. ಸೊ ನಿಮ್ಮ ಮತ್ತೆ ಅವರ ನಡುವಿನ ಒಡನಾಟ ಹೇಗೆ?
ಅದು ತುಂಬಾ ಚೆನ್ನಾಗಿತ್ತು. ಅತ್ಯಂತ ವೃತ್ತಿಪರವಾಗಿರ್ತಕ್ಕಂಥ ಒಡನಾಟ. ಪ್ರತಿಯೊಂದು ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚೆ ನಾವು ಆಯೋಜಕರ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಅವ್ರಿಗೆ ನಾವು ಹೇಳ್ತಾ ಇದ್ದಿದ್ದು ಒಂದೇ, ಇದು ನಿಮ್ಮ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ಕಾರ್ಯಕ್ರಮ. ಅಂದ್ರೆ ನಾವು ನಮ್ಮ ಒಂದು ಸ್ವಂತದ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾದಂತಹ ಒಂದು ಆ, ಗಮನ ಇಟ್ಟು ಅದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಒಂದು ರೀತಿ ಕೆಲಸವನ್ನ ಮಾಡ್ತೀವಿ, ಅದೇ ರೀತಿ ನಾವು ನಿಮ್ಮ ಕಾರ್ಯಕ್ರಮಕ್ಕೂ ಸಹ ಅದೇ ರೀತಿಯಾದಂತಹ ಒಂದು ಜಸ್ಟಿಸ್ ಮಾಡ್ತೀವಿ, ನ್ಯಾಯ ಒದಗಿಸ್ತೀವಿ. ನೀವು ಆ, ಮಾಡ್ಕೊಂಡಿದ್ದಂತಹ ನಿಮ್ಮ ಆಶಯಗಳನ್ನ ನಾವು ನಾವು ಖಂಡಿತವಾಗ್ಲೂ ಜನರಿಗೆ ತಲುಪಿಸ್ತೀವಿ ಅನ್ನುವಂಥ ಭರವಸೆಯನ್ನ ನೀಡ್ತಾ ಇದ್ರು. ನಾವು ನಮ್ಮ ಕಾರ್ಯಕ್ರಮಗಳನ್ನ ನೋಡಿದಂತಹ ಅವರ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಆಯೋಜಕರು ಅದೇ ಹೇಳೋರು, "ಆ, ನೀವಿಬ್ರು ಬಂದಿದ್ದೀರಲ್ಲ, ನೀವು ನೋಡ್ಕೋತೀರಾ ಬಿಡಿ, ನಾವು ಈ ಡೀಟೇಲ್ಸ್ ಕೊಟ್ರೆ ಸಾಕು, ಎಲ್ಲ ನೀವು ಮ್ಯಾನೇಜ್ ಮಾಡ್ತೀರಾ ಅಂತ. ಆ ರೀತಿ ನಮ್ಮ ಕೆಲಸ ಇತ್ತು.
ಸೊ ಎಷ್ಟೋ ಮುಖ್ಯಮಂತ್ರಿಗಳನ್ನ ನೋಡಿದೀವಿ, ರಾಷ್ಟ್ರಪತಿಗಳನ್ನ ನೋಡಿದೀವಿ, ಜೊತೆಗೆ ಪ್ರಧಾನಿಗಳನ್ನ ಕೂಡ ನಾವು ನೋಡಿದೀವಿ. ಆದ್ರೆ ಯಾರೇ ಬಂದ್ರು, ಯಾರೇ ಹೋದ್ರು, ಆ ಒಂದು ನಿರೂಪಣೆ ಅಂತ ಬಂದಾಗ ಇರ್ತಿದ್ದವರೇ ಅಪರ್ಣ ಮೇಡಮ್ ಅವರು. ಸೊ ಈಗ ಆ ಒಂದು ಜಾಗ ಬರಿದಾಗಿದೆ ಅಂತ ಹೇಳ್ಬೋದಾ, ಏನು?
ಖಂಡಿತವಾಗ್ಲು ಖಂಡಿತವಾಗ್ಲೂ ಆ ಜಾಗ ಬರಿದಾಗಿದೆ. It's a very very difficult place to fill. ಅದು ತಕ್ಷಣ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಅವರು ಒಂದು ಸಂಪ್ರದಾಯವನ್ನ, ಒಂದು ದಾರಿಯನ್ನ ಹಾಕೊಟ್ಟು ಹೋಗಿದ್ದಾರೆ. ಅವರು ಮಾಡಿದಂತಹ ಕೆಲಸಗಳು ಜನರ ಕಣ್ಮುಂದೆ. ಸೊ ಅವರನ್ನ ರೀಪ್ಲೇಸ್ ಮಾಡೋದು ಖಂಡಿತವಾಗ್ಲೂ ಕಷ್ಟ. ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಬಹುಶಃ ಇನ್ನೊಬ್ರು ಬರಬೇಕು, ಆ ರೀತಿ ಒಂದು ಸಂದರ್ಭ ಆಗ್ಬೋದೇ ಹೊರತು Aparna is Aparna and unparalleled, and she's a legend. Yes, thank you.
Thank you.
Okay.